ನಿನ್ನ ನರೇಂದ್ರ ಮೋದಿ ಆಡಳಿತ ಮಾಡುವ ಗುಜರಾತ್ನಲ್ಲಿ ಡಿ ಪಿ ಆರ್ ಮಾಡಿದ್ರಲ್ಲಪ್ಪ ಸೇತುವೆಗಳು, ಈ ಅತ್ಯಾಧುನಿಕ ತಂತ್ರಜ್ಞಾನ ಮಾಡಿ ನಿಮ್ಮ ಇಂಜಿನಿಯರ್ ಎಲ್ಲ ಡಿ ಪಿ ಆರ್ ಮಾಡಿ ಮೋದಿ ಎಲ್ಲ ಅದನ್ನೆಲ್ಲ ಕಂಪ್ಯೂಟರ್ಲಿ ಲ್ಯಾಪ್ಟಾಪಲ್ಲೆಲ್ಲ ನೋಡಿ ಬಿದ್ದೋಯ್ತಲ್ಲ, ಬಿದ್ದೋಯ್ತಲ್ಲಪ್ಪ ಸೇತುವೆ. ಪ್ರತಾಪ್ ಸಿಂಹ ಹೇಳು, ಈಗ ಜನಗಳಿಗೆ ಹೇಳು, ಯಾರು ಡಿ ಪಿ ಆರ್ ಮಾಡಿದ್ರು, ಯಾರು ಇಂಜಿನಿಯರ್ ಮಾಡಿದ್ರು, ಯಾರು ಸೂಪರ್ವೈಸರ್ ಮಾಡಿದ್ರು ಹೇಳಪ್ಪ. ಈ ಅತ್ಯಾಧುನಿಕ ತಂತ್ರಜ್ಞಾನದಲ್ಲಿ ಸೇತುವೆ ಡ್ಯಾಮ್ ಹೋಗು, ಡ್ಯಾಮ್ ಬಿಟ್ಟು ಹೋಗ್ಲಿ, ಸೇತುವೆ ಬಿತ್ತೋಯ್ತಲ್ಲಪ್ಪ. ಬಿಹಾರದಲ್ಲಿ ನಿಮ್ಮದೇ ಆಡಳಿತ ಇದೆ, ನಿಮ್ಮದು ಮತ್ತು ಜೆ ಡಿ ಯುದು, ಅಲ್ಲಿ ಸೇತುವೆಗಳು ಬಿದ್ದೋಗ್ತಾ ಇದೆ. ಆಧುನಿಕ ಕಾಲಘಟ್ಟದಲ್ಲಿ ಕಟ್ಟಿ ಯಾರು ಡಿ ಪಿ ಆರ್ ಮಾಡಿದ್ರು ಅಂದರೆ ಇದೆಲ್ಲ ಮೂರ್ಖತನದ ಪರಮಾವಧಿ. ನೀನು ಡಿ ಪಿ ಆರ್ ಬಗ್ಗೆ ಮಾತಾಡ್ತೀಯಾ? ಹೋಗಿ ತಾಜ್ ಮಹಲ್ ನೋಡು, ಯಾರು ಡಿ ಪಿ ಆರ್ ಮಾಡಿದ್ರು, ಯಾವ ಕಾಲಘಟ್ಟದಲ್ಲಿ ಕಟ್ಟಿದ್ದು, ಇವತ್ತಿಗೂ ಹೇಗಿದೆ ಅಂತ ನೋಡು. ಕೆಂಪು ಕೋಟೆ ಯಾವ ಕಾಲಘಟ್ಟದಲ್ಲಿ ಡಿ ಪಿ ಆರ್ ಮಾಡಿದ್ದು, ಯಾವ ಕಾಲಘಟ್ಟದಲ್ಲಿ ಕಟ್ಟಿದ್ದು, ಹೇಗಿದೆ ನೋಡು ಹೋಗಿ. ಬಿಜಾಪುರದ ಗೋಲ್ ಗುಂಬಸ್ ಹೋಗಿ ನೋಡು, ಕುತುಬ್ ಮಿನಾರ್ ಹೋಗಿ ನೋಡು, ಯಾವ ಕಾಲಘಟ್ಟದಲ್ಲಿ ಕಟ್ಟಿದ್ದು, ಯಾರು ಡಿ ಪಿ ಆರ್ ಮಾಡಿದ್ದು, ಯಾರು ಇಂಜಿನಿಯರ್ಸ್. ಇವತ್ತಿಗೂ ಕೂಡ ವಿಶ್ವದ ಅತ್ಯದ್ಭುತ ಅನ್ನುವಂತಹ ಆ ಕಟ್ಟಡ ಆ ಕಾಲಘಟ್ಟದಲ್ಲಿ ಕಟ್ಟಿದ್ದು. ಅಂದರೆ ಆ ಕಾಲಘಟ್ಟದ ಕಟ್ಟಡ ನಿರ್ಮಿಸುವವರು ಇರ್ಬೋದು, ಆ ಕಾಲಘಟ್ಟದ ಇಂಜಿನಿಯರ್ಗಳಿರ್ಬೋದು, ಅವ್ರನ್ನೆಲ್ಲ ಅವಮಾನ ಮಾಡುವಂಥ ಕೆಲಸವನ್ನು ಈ ಪ್ರತಾಪ್ ಸಿಂಹನಂತವ್ರು ಮಾಡಬಾರ್ದು.